ಸ್ನೇಹಿತರೆ ನಮಸ್ಕಾರ. ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿರುವ ಭೂಮಿಜ ಎಂಬ ಅರ್ಥಪೂರ್ಣ ನಾಮಧೇಯದ ಸುಂದರ ಪರಿಸರ ಸ್ನೇಹಿ ಮನೆಯನ್ನು ನೀವಿಲ್ಲಿ ನೋಡುತ್ತಿದ್ದೀರಿ. veena-vijayaram ದಂಪತಿಯ ಈ ಕನಸಿನ ಮನೆಗೆ ರೂಪ ನೀಡಲು ಕೈಜೋಡಿಸಿದವರು ಹಿರಿಯ ವಾಸ್ತು ವಿನ್ಯಾಸಗಾರರಾದ sathya prakash varanashi ಮತ್ತವರ ಸಮರ್ಥ ತಂಡ. ಮಾಲೀಕರು, ವಿನ್ಯಾಸ ಮತ್ತು ನಿರ್ಮಾಣ ತಜ್ಞರು ಹಾಗೂ ಕುಶಲಕರ್ಮಿಗಳು ಸಮಚಿತ್ತದಿಂದ ಒಗ್ಗೂಡಿದರೆ ನಿರ್ಮಿತಿಯೊಂದು ಎಷ್ಟು ಸೊಗಸಾಗಿ ಮೂಡಿಬರಬಹುದು ಎನ್ನುವುದಕ್ಕೆ ಭೂಮಿಜ ಸಾಕ್ಷಿಯಂತಿದೆ. WideAngle ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ. ಅಂದಹಾಗೆ ನೀವಿನ್ನೂ WideAngle ಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ವೀಕ್ಷಿಸುತ್ತಿದ್ದಲ್ಲಿ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಒತ್ತಿ ಮುಂದುವರೆಯಿರಿ. ಬಹಳ ಸಂತೋಷ.
ಬನ್ನಿ ಕೃಷ್ಣ ಪ್ರಸಾದ್, ತುಂಬ ಸಂತೋಷ.
ಸೊ ಸುಂದರವಾದಂತ ಒಂದು
Please come,
ನಮಸ್ಕಾರ.
ಮನೆಗೆ ಬಂದಿದ್ದೀನಿ.
ಬನ್ನಿ, ಪ್ಲೀಸ್ ಕಮ್.
ಸೊ ಹೆಸರು ಕೂಡ ಬಹಳ ಅರ್ಥವತ್ತಾಗಿದೆ, ಆ, ಭೂಮಿಜ. ವೆರಿ ಇಂಟ್ರೆಸ್ಟಿಂಗ್ ಹೆಸರು. ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಭೂಮಿಜ ಅನ್ನೋ ಹೆಸರನ್ನ ನೀವು ಯಾಕೆ ಈ ಮನೆಗೆ ಇಟ್ರಿ ಅಂತ?
ಆ, ಭೂಮಿಜ ಅಂದರೆ ಈ ಮನೆಗೆ ಒಂದು ಹೆಸರಿಡ್ಬೇಕು ಅಂತ ಅನ್ಕೊಂಡಾಗ ಒಂದು ಮತ್ತು ಮುತ್ತುಸ್ವಾಮಿ ದೀಕ್ಷಿತ ಒಂದು ಕೀರ್ತನೆ ಇದೆ ರಾಮ ರಾಮನ ಮೇಲೆ.
ಹ್ಮ್ ಹಾ ಹಾ ಹಾ
ಅದರೊಳಗೆ ಭೂಮಿ ನಾಯಕಂ ಅಂತ ಬರುತ್ತದು. ಅಂದರೆ ಬಿ ಸೀತೆ ಹೆಸರು ಭೂಮಿಜ, ಅವ್ರ ನಾಯಕ ರಾಮ ಅಂತ ಆ ಹಾಡೊಳಗೆ ಅದು ಬರುತ್ತೆ.
ಹಾ ಹಾ ರೈಟ್.
ಆ ಹಾಡು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದರಿಂದ ಆದ ತಕ್ಷಣ ಹೊಳಿತು ಅದು ಚೆನ್ನಾಗಿದೆ ಅಂತ.
ಹಾ ಹಾ ತುಂಬಾ ಆ ಹಾಡಿನ ಒಂದು ಸ್ಟಾನ್ಸ ಹೇಳಿ.
ರಾಮಚಂದ್ರಂ ಭಾವಯಾಮಿ ರಘುಕುಲತಿಲಕಂ ಉಪೇಂದ್ರಂ. ರಾಮಚಂದ್ರಂ ಭಾವಯಾಮಿ ರಘುಕುಲತಿಲಕಂ ಉಪೇಂದ್ರಂ. ಅದರೊಳಗೆ ಭೂಮಿಜಾನಾಯಕಂ ಭುಕ್ತಿಮುಕ್ತಿದಾಯಕಂ ಭೂಮಿಜ ನಾಯಕಂ ಭುಕ್ತಿಮುಕ್ತಿದಾಯಕಂ ನಾಮಕೀರ್ತನತಾರಕಂ ನರವರಾಂಗಂ ರಾಮಯ ಸಂರಾಮ ಚಂದ್ರಂ.
ವಾವ್, ಸೊ ಬಹಳ ಸುಂದರವಾದ ಕೀರ್ತನೆಯ ಒಂದು ನೆನಪೇ ಈ ಏನು ಹೆಸರಿನ ಹಿಂದಿದೆ ಅಲ್ವಾ?
ಅದರಿಂದ ಹೌದು ಹೌದು
ಎರಡನೇದು ಈ ಈ ಇಟ್ಟಿಗೆ ಎಲ್ಲ ಮಾಡಿರೋದೆಲ್ಲ ಇಲ್ಲಿ ಫೌಂಡೇಶನ್ ಇಂದ ಆಗಿರ್ತಕ್ಕಂಥ ಮಣ್ಣಲ್ಲೇನೆ ಮಾಡಿ ಮನೆ ಕಟ್ಟಿದ್ದಕ್ಕೋಸ್ಕರವಾಗಿ ಈ ಮಣ್ಣಲ್ಲಿ ಹುಟ್ಟಿದ ಮನೆ ಅಂತ ಹೇಳಿ ಅದಕ್ಕೆ ಭೂಮಿಜ ಅಂತ ಹೇಳಿ ನಾವು ಅದಕ್ಕೆ ಹೆಸರಿಡುವ ಅಂತ ಹೇಳಿ ಮಾಡಿದ್ವಿ ನಾವು.
ಹಾ ಹಾ ಓಕೆ, ಬಹಳ ಅರ್ಥವತ್ತಾದಂತ ಹೆಸರು, ಬಹಳ ಚೆನ್ನಾಗಿದೆ.
ಅದು
ಈ ಸೈಟ್ ಡೈಮೆನ್ಷನ್ ಎಷ್ಟು?
thirty by fifty,
ಇದು
Thirty by fifty ಅಲ್ವಾ?
thousand five hundred square feet.
ಅನಂತರ ಫೇಸಿಂಗ್ ಯಾವ ದಿಕ್ಕಿದೆ ಇದು?
ಇದು ವೆಸ್ಟು,
ಓಕೆ, ಹಾ,
ವೆಸ್ಟ್ ಫೇಸಿಂಗ್ ಇದೆ ನಮ್ಮದು, ಡೋರು ನಾರ್ತ್ ಫೇಸಿಂಗ್ ಇದೆ.
ನಾರ್ತ್ ಫೇಸಿಂಗ್.
ನಾರ್ತ್ ಫೇಸಿಂಗ್. ಓಕೆ ವೀಕ್ಷಕರೇ, ಈ ಒಂದು ಬಾಗಿಲನ್ನು ನೀವು ನೋಡ್ಲೇಬೇಕು. ನಮ್ಮ ಮೈಸೂರಿನಲ್ಲಿ ಬಹಳ ಪ್ರಚಲಿತ ಇರುವಂತ ಇನ್ಲೇ ಆರ್ಟ್ ಅನ್ನ ಬಳಸಿದ್ದಾರೆ ಇದನ್ನ ಇಲ್ಲಿ. ಸೊ ಸರ್, ಇದು ಟೀಕ್ ಡೋರಾ?
ಹೌದು, ಟೀಕು.
ಹಾ, ಟೀಕ್ ಡೋರ್. ಹೌದು
ಹಾ ಹಾ. ನಿಮಗೆ ಇನ್ಲೇ ಆರ್ಟ್ ಬಗ್ಗೆ ಬಹಳ ಆಸಕ್ತಿ ಇರೋ ತರ ಇದೆ.
ಹೌದು,
ಅಂದರೆ ಮನೆ ರೂ ಯೂಶಲಿ ಎಲ್ಲ ಕಾರ್ವಿಂಗ್ಸ್ ಮಾಡ್ತಾರೆ.
ಹ್ಮ್
ನಮ್ಗೆ ಕಾರ್ವಿಂಗ್ ಮಾಡೋದು ಬೇಡ ಅಂತ ಯೋಚನೆ ಮಾಡ್ತಿದ್ದಾಗ ಸಮೋ ನಮಗೆ ಇದ್ರ ಬಗ್ಗೆ ಎಲ್ಲೋ ನೋಡಿದ್ವಿ, ನೆಟ್ಟೊಳಗೆ ನೋಡಿ ಅವ್ರನ್ನ ಅಡ್ರೆಸ್ ಹುಡ್ಕೊಂಡು ಹೋಗಿ ಇಲ್ಲೇ ಈ
ಹ್ಮ್ ಹ್ಮ್
ನಾಗರಭಾವಿನಲ್ಲಿ
ನಾಗರಬಾವಿನಲ್ಲೇ ಒಬ್ರಿದ್ದಾರೆ, ಹಿ ಟ್ರೈನ್ಡ್ ಇನ್ ಮೈಸೂರು.
ಹ್ಮ್ ಹ್ಮ್
ಇಲ್ಲೊಂದು ಸಣ್ಣದ ಒಂದು ಅಂಗಡಿ ಇಟ್ಕೊಂಡಿದ್ದಾರೆ.
ಹ್ಮ್
He does this ಎಲ್ಲ ಥರದ್ದು ಇಂಡೆ ವರ್ಕ್ಸು ಮಾಡ್ತಾರೆ. ಅವ್ರನ್ನ ಹೋಗಿ ಭೇಟಿ ಮಾಡಿ ಕಡೆಗೆ ಅವ್ರು ಅಂದ್ರು, ನೀವು ಡೋರ್ ರೆಡಿ ಆದ್ಮೇಲೆ ತಂದು ಕೊಡಿ, ನಾನು ಮಾಡ್ಕೊಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ರೆಡಿ, ಇದು ಫುಲ್ಲು ರೆಡಿ ಆದ್ಮೇಲೆ ತೊಗೊಂಡು ಹೋಗಿ ಕೊಟ್ಮೇಲೆ ಅವರು ಇದು ಮಾಡಿ ಇದು ಪೂರ್ತಿ ಅಷ್ಟು ಅವರೇ ಇದು ಮಾಡಿಕೊಟ್ರು.
ಓಕೆ,
ಅದು ಮತ್ತೆ ಹ್ಯಾಂಡ್ಲ್ ಮೇಲೆ ಇರೋದು ಅದನ್ನೇ ಮಾಡಿಕೊಟ್ಟಿದ್ದಾರೆ.
ಅಲ್ಲಿ ಮುಂದ್ಗಡೆ ಒಂದು ಈ ಹ್ಯಾಂಡ್ಲು ರೆಗ್ಯುಲರ್ ಹ್ಯಾಂಡಲ್ಸ್ ಬೇಡ ಅಂತ ಹೇಳಿ ಈ ವುಡ್ ಪೀಸಸ್ ಅಲ್ಲಿ ಇದ್ದಿದ್ರಲ್ಲಿ ಹ್ಯಾಂಡಲ್ ಮಾಡಿ ಇದರಲ್ಲೂ ಇನ್ಲೇ ಮಾಡಿಸಿದ್ವಿ.
ಹಾ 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 ರೈಟ್,
So this will be something different ಅಂತ.
okay ಓಕೆ. ಸೊ ಇದು ನಿಮ್ಮ ಲಿವಿಂಗ್ ಏರಿಯಾನ ಸರ್?
ಇದು ಲಿವಿಂಗ್ ಏರಿಯಾ. ಹೌದು
ಹ್ಮ್. ಸೊ ಇಲ್ಲಿ ಒಳ ಲೇಯರ್ನಲ್ಲಿ ನೀವು ಕಂಪ್ರೆಸ್ಡ್ ಮಡ್ ಬ್ಲಾಕ್ ಬಳಸಿದ್ದೀರಿ, ಹೊರಗಿಂದ ಒಂದು ಲೇಯರ್
ಹೌದು ಹೌದು.
ಹೊರಗಡೆ ಸ್ಟೋನು,
ಸ್ಟೋನ್ ಇದೆ ಅಲ್ವಾ?
ಸ್ಟೋನು ಈ ಕರ್ವ್ ಪೋರ್ಷನ್ ಮಾತ್ರ ಸ್ಟೋನ್ ಇದೆ,
ಒಳಗಡೆ
ಹ್ಮ್
ಬೇರೆ ಕಡೆ ಎಲ್ಲಾನು ರೆಗ್ಯುಲರ್ ಒಂಬತ್ತು ಇಂಚ್ ವಾಲೇ ಇದೆ ಅದು.
ಹ್ಮ್
ಇದು ಒಂದು ಮಾತ್ರ ಒಂದಡಿ ವಾಲ್ ಬರುತ್ತೆ, ಕಲ್ಲು ಹೊರಗಡೆ ಇರೋದ್ರಿಂದ ಒಂಬತ್ತು ಇಂಚಿ ಹನ್ನೆರಡು ಅಡಿ ಬರುತ್ತೆ ಈ ಗೋಡೆ.
ಹ್ಮ್.
ಇದು
ಸೊ ಬಹಳ ಇಂಪಾರ್ಟೆಂಟ್ ಅಂದ್ರೆ ಇಲ್ಲಿ ಸ್ಟೋನ್ ಇದು ಕ್ಲಾಡಿಂಗ್ ಅಲ್ಲ, ಇದು ಬಿಲ್ಡಿಂಗ್ ಬ್ಲಾಕ್ ಆಗಿಯೇ ಬಳಸಿದ್ದೀರಿ ಅಲ್ವಾ?
ಇದು ಕ್ಲಾಡಿಂಗ್ ಅಲ್ಲ, it is ಹೌದು ಹೌದು. ಹಾಗಾಗಿ ವಾಲ್ ಥಿಕ್ನೆಸ್, ಹಾ ವಾಲ್
ಸೊ ಟೂ ಲೇಯರ್ ಇದೆ.
ಅದು ಟ್ವೆಲ್ ಟ್ವೆಲ್ ಇಂಚ್.
ಥಿಕ್ನೆಸ್ ಹನ್ನೆರಡು ಇಂಚ್ ಅದಕ್ಕೋಸ್ಕರ ಇರೋದು.
ಹ್ಮ್
ಮೂರು ಇಂಚು ಕಲ್ಲು ಸ್ಟ್ರಕ್ಚರ್ ಇದೆ, ಒಂಬತ್ತು ಇಂಚು ವಾಲ್ ಸ್ಟ್ರಕ್ಚರ್ ಇದೆ. ಹಾಗಾಗಿ ಒಂದಡಿ ಇದೆ.
ಹ್ಮ್
ಹಿಂದ್ಗಡೆ ಡೋರ್ ವಾಲ್ ಕೂಡ ಅದೇ ಅಷ್ಟೇ ಇದೆ ಅದು.
ಇದ್ರ ಮೇಲೆ ಯಾವುದೇ ರೀತಿಯ ಪೇಂಟಿಂಗ್ ಆಗಲಿ ಅಥವಾ ವಾರ್ನಿಷ್ ಕೋಟಿಂಗ್ ಆಗಲಿ ನೀವು ಮಾಡಿಲ್ಲ.
ಇಲ್ಲ,
ಮಾಡಿಲ್ಲ.
ಸೊ ನಿಮ್ಗೆ ಈ ಕಲರೇ ಇಷ್ಟ ಆಯ್ತಾ ಅಥವಾ ನ್ಯಾಚುರಲ್ ಫೀಲಿಂಗ್ ಇರಲಿ ಅಂತ? What exactly?
Natural feeling ಇರಲಿ ಅಂತ ಒಂದು.
ಹ್ಮ್
ಎರಡನೇದು ವಾರ್ನಿಷ್ ಯಾಕೆ ಮಾಡಿಲ್ಲ ಅಂತಂದ್ರೆ it will defeat the main purpose of having the mud blocks itself, house out of constructed out of mud block.
hmm
So as long as the bricks are breathing naturally, then we get the cool temperature also inside the house.
ನಿಜ. ಹ್ಮ್
ಹಾಗಾಗಿ ನಾವು ಹೊರಗಡೆ ಆಗಲಿ ಒಳಗಡೆಗಾಗಲಿ ವಾರ್ನಿಷ್ ಕೋಟಿಂಗ್ ನಾವು ಮಾಡಿಲ್ಲ.
ಎಷ್ಟು ವರ್ಷ ಆಯ್ತು ನೀವು ಇದನ್ನು ಮನೇನ ಕನ್ಸ್ಟ್ರಕ್ಟ್ ಮಾಡಿ?
two years three months two yeah yeah
Two years. So ಇದೀಗ ರನ್ನಿಂಗ್ ತ್ರೀ ಥರ್ಡ್ ಇಯರ್ ಅಲ್ವಾ? ಆಮೇಲೆ ನೆಲಕ್ಕೆ ಏನು ಬಳಸಿದ್ದೀರಾ ನೀವು?
ಇದು ಕೋಟಾ ಸ್ಟೋನ್ ಅಂತ,
ನಾವು
ಓಕೆ.
ರಾಜಸ್ಥಾನ್ ಕೋಟಾ ಸ್ಟೋನ್ ಅಂತ ಹೇಳ್ಬಿಟ್ಟು.
ಹ್ಮ್
ಸೊ ಇದು ಈ ಥರ ಮನೆಗೆ this gives
hmm earthy look.
complete earthy look.
Okay, ಒಳ್ಳೆ ಕಾಂಬಿನೇಷನ್ ಅಲ್ವಾ?
ಮತ್ತು ಗ್ರಾನೈಟ್ಸ್ ಫಸ್ಟು ಅವ್ರ ಆರ್ಕಿಟೆಕ್ಟ್ಸ್ ಹೇಳಿದ್ದು ಗ್ರಾ don't prefer granite ಅಂತ.
ಗ್ರಾನೈಟ್ ಆಗಲಿ.
ನಮಗೂ ಅಷ್ಟೊಂದು granite we were not for it.
Hmm
So we chose this ಕೋಟಾನೇ ಇರಲಿ ಅಂತ ಹೇಳ್ಬಿಟ್ಟು.
hmm ಹ್ಮ್
ಇನ್ನೊಂದು ಆಪ್ಷನ್ ಇದ್ದಿದ್ದು ರೆಡ್ ಆಕ್ಸೈಡು ಮತ್ತು ಅತಂಗುಡಿ ಟೈಲ್ಸ್ ಅಂತ.
ಹ್ಮ್ ಹ್ಮ್
ಆ ಮೂರಲ್ಲಿ ನಾವು ಚೂಸ್ ಮಾಡ್ಬೋದಾಗಿತ್ತು.
ಹ್ಮ್
ನಾವು ಕೆಳಗಡೆಗೆ let it be Kota ಇರಲಿ ಅಂತ ಹೇಳಿ ಫಸ್ಟ್ ಫ್ಲೋರ್ಗೆ ಅತಂಗುಡಿ ಟೈಲ್ಸ್ ಯೂಸ್ ಮಾಡಿದ್ದೀವಿ.
ಹ್ಮ್ ಬಹಳ ಸುಂದರವಾದಂತ ಒಂದು ಪೂಜೆ ಏರಿಯಾ ಮಾಡಿದ್ದೀರಾ. ಸೊ ಇದರ ಹಿಂದಿನ ಒಂದು ಪರಿಕಲ್ಪನೆಯನ್ನು ಹೇಳಿ.
ಹೌದು, thank you. ಈ ಡಿಸೈನ್ ಒಳಗೆ ಈ ಪೋರ್ಷನ್ ಪೂಜಾಗೆ ಅಂತ ಬಂದಿತ್ತು.
ಹ್ಮ್
ಸೊ ಅದು ಪೂರ್ತಿ ಓಪನ್ ಬಿಟ್ಬಿಡ್ತು ಅಂತಂದ್ರೆ ಏನಾದ್ರು ಒಂದು ಸ್ವಲ್ಪ ಕವರಿಂಗ್ ಇರಬೇಕು ಅಂತ ಅಂದ್ಕೊಂಡಿದ್ವಿ.
ಹ್ಮ್
ಹಾಗಾಗಿ ಇದೇ ಈ ಇದರೊಳಗೆ ಒಬ್ಬರು ಇಲ್ಲೇ ಒಬ್ಬರು ಲೋಕಲ್ ಕಾರ್ಪೆಂಟ್ರ್ ಒಬ್ರು ಸಿಕ್ಕಿದ್ರು. ಅವರು ಒಂದಿಷ್ಟು ಪಿಕ್ಚರ್ಸ್ ಕಳಿಸಿದ್ರು.
ಹ್ಮ್
ಆಮೇಲೆ ನಾನು ಈ ಥರ ನನಗೆ ಪಿಲ್ಲರ್ಸ್ ಬೇಕು ಅಂತ ಹೇಳಿದೆ, ಫೋರ್ ಪಿಲ್ಲರ್ಸು.
ಹ್ಮ್
ಸೊ ಅವರು ಟೀಕ್ ವುಡ್ ಬ್ಲಾಕ್ ತೊಗೊಂಡು ಈ ಪಿಲ್ಲರ್ಸ್ ಮಾಡಿ ಈ ಡಿಸೈನ್ ನಾನು ಕೊಟ್ಟೆ.
ರೈಟ್. ಹ್ಮ್
ಹಾಗೆ ಅವನು he finished it like that.
Very good.
ಆಮೇಲೆ ಮೇಲ್ಗಡೆ ಓಪನ್ ಬೇಡ ಅಂತ ಹೇಳಿ ಒಂದು ಸ್ವಲ್ಪ ಗ್ಲಾಸ್ ಹಾಕಿ, ಸೊ that sunlight ಯಾವಾಗಲೂ ಒಳಗಡೆಗೆ ಬರುತ್ತೆ ಅಂತ.
ಹಾ ಹಾ ಓಕೆ. ಸೊ ಇಲ್ಲಿಂದ ಸ್ಕೈಲೈಟ್ ಬಹಳ ಚೆನ್ನಾಗಿ ಬರ್ತಾ ಇದೆ ಪೂಜಾ ಏರಿಯಾಕ್ಕೆ, ಹಾಗೆ ಸ್ಟೇರ್ ಕೇಸಿಗೆ ಕೂಡ.
ಸೊ ಸ್ಕೈಲೈಟ್ ಒಳಗೆ ಬರುತ್ತೆ, ಹಾಂ, ಸ್ಟೇರ್ ಕೇಸ್ಗೆ ಹಾಗೆ ಹೋಗುತ್ತೆ ಅದು.
ಹ್ಮ್ ಮತ್ತೆ
ಸೊ ಈ ಪೋರ್ಷನ್ಗೆ ನಾ ಎಲ್ಲೂ ಅಡಚಣೆ ಇರಲ್ಲ, ದೇವ್ರದ್ದು ಇಲ್ಲಿ ಕೂತ್ಕೊಂಡು ಆರಾಮಾಗಿ ಮಾಡ್ಬೋದು.
ಹ್ಮ್ ಈ ಮನೆಯಲ್ಲಿ ನಾನು ಅನ್ಕೋತೀನಿ ಬೆಳಕು ಕೂಡ ಒಂದು ಬಿಲ್ಡಿಂಗ್ ಮೆಟೀರಿಯಲ್ ತರ ಬಳಕೆ ಆಗಿದೆಯಾ ಅಂತ.
ಹೌದೌದು, ತುಂಬ
ಹೌದು ಹೌದು ಹೌದು,
ಬಹಳ ಸುಂದರವಾದ ನೆರಳು ಬೆಳಕಿನ ಕಾಂಬಿನೇಷನ್ ಬರ್ತಾ ಇದೆ.
ನೆರಳು ಬರುತ್ತೆ ನಿಮಗೆ.
ನೆರಳು ಬರುತ್ತೆ. ಕೆಲವು ಸಲ ಚಂದ್ರ ಕಾಣಿಸುತ್ತೆ ಇಲ್ಲಿಂದಾನೆ.
ಇಲ್ಲಿಂದ ಚಂದ್ರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅದು.
ಚಂದ್ರ ರೀಸೆಂಟ್ ಗ್ರಹಣ ಇಲ್ಲಿಂದನೇ ನೋಡಿದ್ವಿ ನಾವು.
Very nice.
ಚಂದ್ರಗ್ರಹಣ ಇಲ್ಲಿಂದ ಮತ್ತೆ ಅಡಿಗೆ ಮನೆಯಿಂದ ನೋಡೋ ತರ ಆಯ್ತು, ತುಂಬಾ ಚೆನ್ನಾಗಿತ್ತು ಅದು.
ಇಲ್ಲಿಂದ ಈ ಕಡೆ ಸೌತು, ಇದು is to West. So ಈ ಚಂದ್ರನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹುಣ್ಣಿಮೆ ಹತ್ರ ಬರ್ತಿದ್ದಂಗೆ ಚಂದ್ರ ಇಲ್ಲೇ ಕಾಣಿಸ್ತಿರ್ತಾನೆ, ಚೆನ್ನಾಗಿರುತ್ತೆ.
Very nice. Okay. So ನೀವು ಮನೆಯೊಳಗೆ ಇದ್ದುಕೊಂಡು ಮನೆಯ ಹೊರಗಿನ ವಾತಾವರಣನ, ನಿಸರ್ಗವನ್ನ
ಹೌದು
ಹೌದು,
ಸವಿಲಿಕ್ಕೆ ಒಂದು ಇಲ್ಲಿ ಈ
ಹೌದು,
ಅವಕಾಶ
ಡಿಸೈನ್ ಅಲ್ಲಿ ಅವಕಾಶ ಆಗಿದೆ.
ಮಳೆ ಬಂದಾಗಲೂ ತುಂಬ ಚೆನ್ನಾಗಿರುತ್ತೆ, ನೀರು
ಅವಕಾಶ ಆಗಿದೆ. ಹೌದು,
ಹಾ, ಕರೆಕ್ಟ್, right.
ಬೀಳ್ತಾ ಇರುತ್ತೆ. That feeling will be very good.
So ಹಾಗೆ ವೀಕ್ಷಕರೇ, ಇಲ್ಲಿ ಬಂದ್ರೆ ಇಲ್ಲೊಂದು ಅಡಿಗೆ ಮನೆ, ಬಹಳ ಸುಂದರವಾದಂತ ಏನು ಸ್ಕೈಲೈಟ್ ಇಲ್ಲಿ.
ಸೈಡಲ್ಲಿ ಮನೆ ಇದೆ, ಈ ಕಡೆ ಸೈಡಲ್ಲಿ ಮನೆ ಇದೆ, ಹಿಂದ್ಗಡೆ ತುಂಬ ಉದ್ದ ದೊಡ್ಡ ಮನೆ ಇದೆ.
ಹ್ಮ್ ಹಾ
ಅವ್ರದ್ದು ಆಲ್ರೆಡಿ ಇತ್ತದು, ಫೋರ್ ಫ್ಲೋರ್ಸ್ ಇತ್ತದು.
ಹಾ ಹಾ
ಸೊ ಇಲ್ಲಿ ಬೆಳಕು ಬರೋದೇ ಇಲ್ಲ, ಇಲ್ಲಿ ಕಾರ್ನರ್ ಆಗಿ ಹೋಗ್ಬಿಡುತ್ತೆ ಅಂತ ಹೇಳಿ they suggested this one and one feet one and half feet ಬರುತ್ತೆ,
ಹ್ಮ್ oh
ಬಿಡ್ತಿದೆ,
ರೈಟ್,
ಬಿಡ್ತಿದೆ ಅದು.
ಬಟ್ ಲೆಂತ್ ಆಲ್ಮೋಸ್ಟ್ ಕಿಚನ್ ಬಿಡ್ತಿಗೆ ಇದೆ.
ಇದೆ, ಕರೆಕ್ಟ್.
ಟೆನ್ ಫೀಟು ಏನೋ ಬರುತ್ತೆ.
ಓ ಸೊ ಈ
ಸೊ ಈ ಇಡೀ ದಿವಸ ಬೆಳಕು ಚೆನ್ನಾಗಿ ಬರ್ತಾ ಇರುತ್ತೆ ಮನೆಯೊಳಗೆ.
ನಿಜ, ಈ ಸ್ಕೈಲೈಟ್ ಇಂದಾಗಿ ಒಂಥರ ಸ್ಪಾಟ್ಲೈಟ್ ಹಾಕ್ದಾಗ ತೋರ್ತಾ ಇದೆ ಇಲ್ಲಿಂದ ನೋಡಿದ್ರೆ.
ಹೌದು ಹೌದು ಹೌದು
ಅದು ಡಿಫ್ಯೂಸ್ ಸನ್ಲೈಟ್ ಥರ ಕಾಣಿಸುತ್ತೆ, ಲೈಟ್ ಥರ ಕಾಣಿಸುತ್ತೆ ಅದು.
ಹೌದು, ಹಾ, ಓಕೆ.
ಮತ್ತು ಇದೆಲ್ಲ ಚೆನ್ನಾಗಿ ಕಾಣಿಸುತ್ತೆ.
ಸೊ ಮೋಡ ಮುಸುಕಿದ ವಾತಾವರಣ ಇರುವ ದಿವಸವೂ ನಿಮಗೆ ಇಲ್ಲಿ
ಇದ್ದನೋ ಇದ್ದೇ ಇರುತ್ತೆ,
ಇರುತ್ತೆ.
ಒಳ್ಳೆ ಲೈಟ್ ಇರುತ್ತಲ್ವಾ?
ಹೌದು, ಒಳ್ಳೆ ಲೈಟ್ ಇದೆ. ಹೌದು ಹೌದು
ಸಾಯಂಕಾಲದವರೆಗೂ ಫುಲ್ ಇರುತ್ತೆ. ಕೆಲವು ಸಲ ಅದೇ ಸಾ ಹುಣ್ಣಿಮೆ ಬಂದಾಗ ಇಲ್ಲಿ ಚಂದ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಿ ಕ್ಲಿಯರ್ ಆಗಿರುತ್ತೆ.
ನಿಜ, ರೈಟ್. ಗ್ರೌಂಡ್ ಫ್ಲೋರ್ ನ ಬೆಡ್ರೂಮ್ ನ ಪೊಸಿಷನ್ ಇಲ್ಲಿದೆ. ಹಾಗೆ ಇಲ್ಲೊಂದು ಏನು ಕಾಮನ್ ಬಾತ್ರೂಮ್.
ಹೌದು, ಬಾತ್ರೂಮ್ ಇದೆ ಅಲ್ಲಿ. ಇಲ್ಲಿ ನಾವು ಪೂರ್ತಿ ಹಿಂದೆ ಆಗತ್ತೆ
ಇದು ಬಾತ್
ಹಾ ಹಾ
ಅಂತ ಹೇಳಿ ಲೈಟಿಗೆ ಅನಾನುಕೂಲ ಆಗ್ಬೋದು ಅಂತ ಹೇಳಿ ಒಂದು ಸ್ವಲ್ಪ ಒಂದು ಗೋಡೆ ಮಾತ್ರ
ಓಕೆ ಹಾ
ಇದು ಎರಡು ಗೋಡೆಗೆ ಮಾತ್ರ ವೈಟ್,
ವೈಟ್
ಓಕೆ
ಬರೀ ಸೇಮ್ ವಾಲ್ಗೆ
ಹೊಡೆಸಿರೋದು ಅಷ್ಟೇ,
ಓಕೆ
ಇದು
ವೈಟ್ ಪೇಂಟ್ ಮಾಡಿಸಿರೋದು ಅಷ್ಟೇ.
ರೈಟ್. ಸೊ ನಿಮ್ಗೆ ಸ್ವಲ್ಪ ರಿಫ್ಲೆಕ್ಟೆಡ್ ಲೈಟ್ ಸಿಗುತ್ತೆ ಅನ್ನೋ
ಇದಕ್ಕೋಸ್ಕರ ರಿಫ್ಲೆಕ್ಟೆಡ್ ಲೈಟ್ ಸಿಕ್ಲಿ ಅಂತ ಹೇಳಿ
ರಿಫ್ಲೆಕ್ಟೆಡ್ ಬರುತ್ತೆ.
ಉದ್ದೇಶದಿಂದ.
ಅದನ್ನ ಮಾಡಿರೋದು ಆ ಥರ.
ಓ ಪಿಲ್ಲರ್ ಸ್ಲ್ಯಾಬ್ ರೂಫಿಂಗ್
ಹಾಂ, filler slab
concrete ನ ಥಿಕ್ನೆಸ್ ಕಮ್ಮಿ ಸಾಕಲ್ವಾ ಈ ಪಿಲ್ಲರ್ ಪಿಲ್ಲರ್ ಸ್ಲ್ಯಾಬ್ಸ್ ರೂಫಿಂಗ್?
ಹೆಚ್ಚು ಕಡಿಮೆ ಬೈ ಆ್ಯಂಡ್ ಲಾರ್ಜ್ ಆರು ಇಂಚು ರೂಫ್ ಸ್ಲ್ಯಾಬ್ ಇರುತ್ತೆ.
ಹ್ಮ್ ಹ್ಮ್
ಆರು ಇಂಚ್ ರೂಫ್ ಸ್ಲ್ಯಾಬ್ನಲ್ಲಿ ಮೂರುವರೆ ಮೂರು ಇಂಚು ಫಿಲ್ಲರ್ ಸ್ಲ್ಯಾಬ್ ಹೋಗೋದ್ರಿಂದ ಇನ್ನು ಮೂರು ಇಂಚು ಮಾತ್ರ ಸಿಮೆಂಟು ಕಾಂಕ್ರೀಟ್ ಬೇಕಾಗತ್ತೆ. ಹಾಗಾಗಿ ಈವನ್ ಅದರ್ವೈಸ್ ಆಲ್ಸೋ ಇದಕ್ಕೆ ಫಿಲ್ಲರ್ ಸ್ಲ್ಯಾಬ್ ಇರೋದಕ್ಕೋಸ್ಕರನೇ ಸ್ಟೀಲ್ ಸೈಜಸ್ ಕೂಡ ಕಡಿಮೆ ಆಗಿ ಕಾಸ್ಟು ಕಡಿಮೆ ಆಗುತ್ತೆ.
ಹ್ಮ್
ಅದರಿಂದ
ಹ್ಮ್ ಹ್ಮ್
all three floors filler slabs ಇರೋದು, ತುಂಬ ಕೂಲಾಗಿರುತ್ತೆ.
ರೈಟ್, ಓಕೆ.
ನಾವು ಹೆಚ್ಚು ಕಡಿಮೆ ಎಲ್ಲ ಲಿಂಟಲ್ ಕೂಡ ಎಲ್ಲ ಸ್ಟೋನ್ ಲಿಂಟಲ್ಲೇ ಮಾಡ್ಕೊಂಡಿದ್ದೀವಿ.
Stones, ಹಾ, ವೆರಿ ಬ್ಯೂಟಿಫುಲ್ ನ್ಯಾಚುರಲ್ element ಇದು.
ನ್ಯಾಚುರಲ್ ಫಿನಿಶೇ ಬರುತ್ತೆ ಅದು.
ಯಾ, ತುಂಬಾ ಚೆನ್ನಾಗಿದೆ ಇದು. ಸೊ ಇಲ್ಲಿ ನೀವು ಸ್ಟೇರ್ ಕೇಸಿಗೆ ಬಳಸಿದ ಏನು ವುಡ್ ಸರ್ ಇದು?
ಇದು ಅಕಾಶಿಯಾ ವುಡ್ ಅಂತ, ಇದು ಒಳ್ಳೆ ಟೀಕ್ ವುಡ್ ಫಿನಿಶ್ ಥರನೇ ಬರುತ್ತೆ.
ಓ ಓಕೆ. ಹಾ
ಅದು ಗ್ರೈನ್ಸ್, ಇದು ಫಿಂಗರ್ ಜಾಯಿಂಟ್ಸ್ ಅಂತ ಹೇಳ್ತಾರೆ ಇದಕ್ಕೆಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಥಿಕ್ನೆಸ್ಸು ತುಂಬ ಚೆನ್ನಾಗಿದೆ ಇದರಲ್ಲಿ.
ಹ್ಮ್ ಹ್ಮ್
So we thought of using this one.
Okay,
ರೈಲಿಂಗಿಗೆ ಮಾತ್ರ we have used teak wood ಇತ್ತು.
ರೈಟ್.
ಸೊ ಹ್ಯಾಂಡ್ ರೈಲ್ ಮಾತ್ರ ಟೀಕ್ ವುಡ್ ಹ್ಯಾಂಡ್ ರೈಲ್ ಮಾಡ್ಕೊಂಡಿದ್ದೀವಿ ಇದನ್ನು.
ಹ್ಮ್
ಇದು ನಮ್ಮ ಮನೆ ಪ್ಯಾಟರ್ನ್,
ನಾವು ಇವರು ಸತ್ಯ ಅವ್ರ
ಹಾ
ಆರ್ಕಿಟೆಕ್ಟ್ ಮಾಡಿಕೊಟ್ಟಿದ್ದು.
ಮನೆಯಲ್ಲಿ ತ್ರೀ ಡಿ ಮಾಡೋದ್ರ ಬದಲು ಅವರು ಮಾಡೆಲ್ ಮಾಡಿಕೊಡ್ತಾರೆ.
ರೈಟ್, ಓಕೆ,
ಹಾಗಾಗಿ every floor you can remove it and see, ಮೇಲಿಂದ ನೋಡ್ಬೋದು ಹೇಗೆ ಕಾಣಿಸುತ್ತೆ ಅಂತ ಹೇಳಿ ಅಂತ.
ಹಾ ಓಕೆ ಓಕೆ. ಸೊ ಇಲ್ಲಿ ನೀವು ಏನು ಸ್ಟೋನ್ ವಾಲ್ ಇದೆ, ಅದರ ಮೊನೋಟೋನಿ ಬ್ರೇಕ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಈ ತರ ನಿಶ್ ಕೊಟ್ಟಿದ್ದೀರಿ.
ಮೂರು ನಿಶ್ ಕೊಟ್ಟಿದ್ದಾರೆ ಅದಕ್ಕೋಸ್ಕರ. ಹೌದು, ಈ ಗೋಡೆ ಕೂಡ ಹನ್ನೆರಡು ಇಂಚ್ ಗೋಡೆನೇ ಇದು.
ಓ ವೆರಿ ನೈಸ್. ಹ್ಮ್ ಹ್ಮ್
At no point of time this will not affect at all.
Right.
ಬೀಳೋದು ಪ್ರಮೇಯ ಇಲ್ಲ, ಹಾಗಾಗಿ ಇದು ಕೂಡ ಇದೆ.
ಹ್ಮ್ ಲೈಫ್ ಲಾಂಗ್ ಇದರ ಬ್ಯೂಟಿ ಹಿಂಗೆ ಇರುತ್ತೆ ಅಲ್ವಾ?
ಹಾಗೆ ಇರುತ್ತೆ, ಹಾಗೆ ಇರುತ್ತೆ. It does not require any maintenance at all.
natural element. ಹೌದು.
ನಮಗೆ ಇದು ಟಿ ನಾವು ಫಸ್ಟ್ ಅನ್ಕೊಂಡಿದ್ದು ಧೂಳಾಗ್ಬೋದು ಅಂತ ಅನ್ಕೊಂಡ್ವಿ,
That is another plus point.
ಹಾ
ಬಟ್ ಏನೂ ಆಗಿಲ್ಲ, ಹಿಂಗೆ ಇದೆ ಅದು.
ರೈಟ್, ಓಕೆ.
ನಾವೇನು ವರ್ಷ ಕೂಡ ಇಲ್ಲ, ಇದು ಹಿಂಗೆ ಇದೆ ಅದು.
ಸೊ ಇಲ್ಲಿ ನೀವು ಅತ್ತಂಗುಡಿ ಟೈಲ್ಸ್ ಬಳಸಿದ್ದೀರಿ, ವೆರಿ
ಇಲ್ಲ, ಅತ್ತಂಗುಡಿ ಟೈಲ್ಸ್.
ಹಾ, ಈ ಫ್ಲೋರಲ್ಲಿ ಪೂರ್ತಿ ಅತ್ತಂಗುಡಿ ಟೈಲ್ಸೇ ಬಳಸಿರೋದು.
ಅಟ್ರಾಕ್ಟಿವ್. ಹ್ಮ್
ಇದು ಮಾಸ್ಟರ್ ಬೆಡ್ರೂಮ್ ಅದು.
ಓಕೆ ಓಕೆ.
ಇದು ಮಾಸ್ಟರ್ ಬೆಡ್ರೂಮ್ ಅಂತ.
ಒಂಥರ ಸೂತಿಂಗ್ ಲೈಟ್, ತೀರಾ ಬ್ರೈಟು ಇಲ್ಲ,
ಹಾ,
ಹೌದು,
ತೀರಾ ಏನೋ ಕತ್ಲು ಇಲ್ಲ, ಈ ತರದ ಒಂದು ಸೂತಿಂಗ್ ಲೈಟ್.
ಅದೊಂದು ಬೇ ವಿಂಡೋ ಇದು.
ಹಾ ಓಕೆ.
ಇದಕ್ಕೆ ನಾವು ಯೆಲ್ಲೋ ಆಕ್ಸೈಡ್ ಫಿನಿಶ್ ಮಾಡಿಸಿರೋದು ಇದರಲ್ಲಿ.
ಹಾ ಹಾ
ಹಾಗಾಗಿ ಒಂದು ಮೂರು ಗ್ಲಾಸ್ ಪೀಸ್ ಕೊಟ್ಟು ಬ್ರೇಕಿಂಗ್ಗೋಸ್ಕರ, ಸೊ ಹೀಗಾಗಿ ಯೆಲ್ಲೋ ಆಕ್ಸೈಡ್ ಮಾಡಿಸಿದೆ.
ಬ್ರೇಕ್. ಓಕೆ.
ಕೆಳಗಡೆ ಜಗಲಿ ಕಟ್ಟೆ ಅಂತ ಏನು ಕೊಟ್ಟಿದ್ದಾರೆ ಅದು ರೆಡ್ ಆಕ್ಸೈಡ್ ಇದೆ ಅದರಲ್ಲಿ.
ಹ್ಮ್ ಹ್ಮ್ ಡಬಲ್ ರೂಮು.
ಈ ಮನೆ ಎರಡು ಅಟ್ಯಾಚ್ಡ್ ಇಲ್ಲ,
ಹಾ
ಈ
ಎರಡು ಬೆಡ್ರೂಮು ಸೇರಿ ಒಂದು
ಹಾ ಓಕೆ, ಕಾಮನ್ toilet.
ಇದು ಒಂದು ಟಾಯ್ಲೆಟು
ಕಾಮನ್ ಟಾಯ್ಲೆಟ್.
Okay, ರೈಟ್.
ಕೆಳಗಡೆ ಸೇಮ್ ಇದು.
ಸೊ ಇಲ್ಲಿ ಪುನಃ ಇನ್ನೊಂದು ಬೆಡ್ರೂಮ್.
ಇದು ಇನ್ನೊಂದು,
ಸೊ ಇಲ್ಲಿ ಕೂಡ ಕಂಪ್ಲೀಟ್ಲಿ ಎಕ್ಸ್ಪೋಸ್ಡ್ ವಾಲ್.
ಹೌದು, exposed wall and Thangudi tiles.
So Athangudi tiles. Balcony. ಇಲ್ಲಿಯ ಫ್ಲೋರಿಂಗ್ is quite interesting. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಇದು
ಒಂದು ರೀತಿಯ ಮ್ಯಾಥಮ್ಯಾಟಿಕಲ್ ಬ್ಯಾಕ್ ಗ್ರೌಂಡ್ ಇದಕ್ಕಿದೆ.
ಮ್ಯಾಥಮೆಟಿಕಲ್ ಪ್ಯಾಟ್ ಬ್ಯಾಕ್ ಗ್ರೌಂಡ್ ಇದೆ ಇದಕ್ಕೆ.
ಹಾ
penrose ಅಂತ ಹೇಳುವ ಮ್ಯಾಥಮೆಟಿಷಿಯನ್ ಇದ್ದಾನೆ. ಎರಡೇ ಎರಡು ಡಿಸೈನ್ ನಲ್ಲಿ ಹೇಗೆ ನಾವು ಕಂಟ್ರಿ ಏರಿಯಾನ ಪ್ಯಾಟರ್ನ್ ರಿಪೀಟ್ ಆಗದೆ ಹೇಗೆ ಮಾಡೋದಕ್ಕಾಗತ್ತೆ ಅಂತ ಹೇಳಿ ಸಾಧ್ಯ ಆಗುತ್ತೆ ಅಂತ ತೋರಿಸ್ಕೊಟ್ಟಿದ್ದಾನೆ ಅವನು.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಮನೆಯಲ್ಲಿ ತುಂಬಾ ಜನ ಮ್ಯಾಥಮೆಟಿಕ್ಸ್ ಇರೋದ್ರಿಂದ ಅವರ ಗೌರವಾರ್ಥವಾಗಿ ಇದನ್ನ ಮಾಡಿ in the honour of Penrose style mathematician ಅಂತ ಹೇಳಿ ಒಂದು ಹಾಕ್ಸಿ ಇದನ್ನ ನಾವು ಮಾಡಿಸಿರೋದು.
ಹಾ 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 ಇಲ್ಲಿ ತೋರಿಸ್ಬೋದು. ಓಕೆ,
ಹಾಗಾಗಿ ಇದು ನಮಗೆ ಸ್ವಲ್ಪ ವಿಶೇಷ.
ವಿಶೇಷ. ಇದರಲ್ಲಿ ನೀವು ಹೇಳುವಂತೆ ಎರಡು ಪ್ಯಾಟರ್ನ್ ಇದೆ ಅಲ್ವಾ?
ಎರಡು ಪ್ಯಾಟರ್ನ್, ಒಂದು ದೊಡ್ಡ ರಾಂಬಸ್, ಸ್ಮಾಲ್ ರಾಂಬಸ್ ಅಂತ ಎರಡು ರಾಂಬಸ್ ಯೂಸ್ ಮಾಡಿ ಡಿಸೈನ್ ನ ಮಾಡಿರೋದು.
ಒಂದು ಹಾ
ನೋಡಿ, ಎರಡು ಪದ್ಮ ಇದೆ, ಬಟ್ ಇದು ಬೇರೆ ಆಗತ್ತೆ, ಅದು ಬೇರೆ ಆಗತ್ತೆ.
ಹಾ
ಇದು ನೆಕ್ಸ್ಟ್ ಹೋಗೋಷ್ಟೊತ್ತಿಗೆ ಅದು ಚೇಂಜ್ ಆಗೋಗ್ಬಿಡುತ್ತೆ ಅದು ಅಂತ.
ಹ್ಮ್ ಹ್ಮ್ ಇದೊಂಥರ ಒಂದು ಇಲ್ಯೂಷನ್ ಕ್ರಿಯೇಟ್ ಮಾಡುವಂತ ಡಿಸೈನ್ ಕೂಡ ಇದೆ.
ಹೌದು ಹೌದು ಹೌದು.
ಓಕೆ,
ಇದೇ ಪ್ಯಾಟರ್ನ್ ನಾವು ಗೇಟ್ ಕೂಡ ಯೂಸ್ ಮಾಡಿದೀವಿ. ಆ ಕಡೆ ಕಾಂಪೌಂಡ್ ವಾಲ್ ನಲ್ಲಿ ಕೂಡ ಅದನ್ನು ಯೂಸ್ ಮಾಡಿದೀವಿ.
ರೈಟ್.
ಅದನ್ನ ಸಿ ಎನ್ ಸಿ ಮೆಷಿನ್ ನಲ್ಲಿ ಶೀಟ್ ಕಟ್ ಮಾಡಿ ಅದನ್ನ ಯೂಸ್ ಮಾಡಿದೀವಿ ಅಲ್ಲಿ.
ಹ್ಮ್ ಓಕೆ. ಮನೆಯಲ್ಲಿ ಮ್ಯಾಥಮ್ಯಾಟಿಕ್ಸ್ ಅನ್ನ ಪ್ರಾಕ್ಟಿಕಲ್ ಆಗಿ ಬಳಸಿರುವಂತ ಒಂದು ಮನೆ ಇದು.
ತೋರಿಸ್ಕೊಟ್ಟಿದ್ದಾನೆ. ಹೌದು ಹೌದು ಹೌದು. ಇನ್ನೊಂದು ಬಾಲ್ಕನಿ ಇದೆ ಈ ಕಡೆ. ಇದನ್ನ ನಾವು ಸ್ವಲ್ಪ ಯುಟಿಲಿಟಿ ತರ ಯೂಸ್ ಮಾಡಿ ವರ್ಕ್ಶಾಪ್ ತರನು ಮಾಡ್ತಾ ಇದೀವಿ ಇದರಲ್ಲಿ.
By profession sir electrical engineer. Cutting.
Electrical engineer ಆಗಿದ್ದಕ್ಕೆ ಇಲ್ಲಿ ಎಲೆಕ್ಟ್ರಿಕಲ್ ವೈರಿಂಗ್ ಕೂಡ ನಾನು ಅಕೌಂಟ್ ಮಾಡಿಕೊಂಡು ಕಡ್ ಯಾಕೆಂದ್ರೆ ಇವಾಗ ಹೆಚ್ಚು ಕಡಿಮೆ ಹಳೆ ಕಾಲದ ತರ ಇನ್ಕ್ಯಾಂಡಿಸೆಂಟ್ ಲ್ಯಾಂಪ್ಗಳು ಹೋಯ್ತು.
ಹಾ ಹಾ
ಇವಾಗ ಪೂರ್ತಿ ಎಲ್ಲ ಎಲ್ ಇ ಡಿಗಳೇ ಇರೋದ್ರಿಂದ ಅದರ ಎನರ್ಜಿ ಕನ್ಸಂಪ್ಷನ್ ಕಡಿಮೆ ಇರೋದಕ್ಕೋಸ್ಕರ ಅದು ದೊಡ್ಡ ದೊಡ್ಡ ವೈರ್ ಹಾಕಬೇಕಾಗಿಲ್ಲ.
ಓ
ಬರೀ ಹೀಟಿಂಗ್ ಸರ್ಕ್ಯೂಟ್ ಮಾತ್ರನೇ ರೆಗ್ಯುಲರ್ ವೈರ್ ತಗೊಂಡು ಲೈಟಿಂಗ್ ಪೂರ್ತಿನೇ ಕಡಿಮೆ ಗೇಜ್ ಯೂಸ್ ಮಾಡಿಕೊಂಡು ಅದರಲ್ಲಿ ನಾವು ಸ್ವಲ್ಪ ಕಾಪರ್ ಉಳಿತಾಯ ಮಾಡಿದೀವಿ.
ಓಕೆ,
ಸತ್ಯಪ್ರಕಾಶ್ ಅವರು ಸಿಮೆಂಟ್ ಉಳಿತಾಯ, ಸ್ಟೀಲ್ ಉಳಿತಾಯ ಮಾಡಿಕೊಟ್ರು, ನಾವು ಕಾಪರ್ ಉಳಿತಾಯ ಮಾಡ್ಕೊಂಡಿದೀವಿ ಎಲೆಕ್ಟ್ರಿಕಲ್ನಾಗೆ.
ರೈಟ್, ವೆರಿ ನೈಸ್. ಮತ್ತೆ ಅಂದಾಗೆ ಸರ್ ಒಳ್ಳೆ ಏನು ಬಾಟಲ್ ಕಟಿಂಗ್ ಆರ್ಟ್ ಕೂಡ ಮಾಡ್ತಾರೆ ಅವರು. ಅದೊಂದು ಬಹಳ ಏನು ಅವರ ಹವ್ಯಾಸ ಅಂತ ಕೇಳಿದ್ದೇನೆ.
ಅದು ನನ್ನ ಹವ್ಯಾಸ, ಬಾಟಲ್ ಕಟ್ಟಿಂಗ್ ಮಾಡಿ.
ಸೊ ಈ ಒಂದು ಪರ್ಟಿಕ್ಯುಲರ್ ಏರಿಯಾವನ್ನು ಅವರು ಅವರ ವರ್ಕ್ಶಾಪ್ ಆಗಿ ಬಳಸ್ತಾ ಇದ್ದಾರೆ ಅಲ್ವಾ?
ಹೌದು ಹೌದು, ಇದು ಬಾಟಲ್ ಕಟ್ಟಿಂಗ್ ಇದು.
ಓಕೆ, ಇವೆಲ್ಲದೂ ಕೂಡ ಬಾಟಲ್ ಕಟಿಂಗ್ ಅವ್ರ ಮೂಲಕ.
ಅವರ ಕೈಚಳಕ. ಎಷ್ಟು ವರ್ಷದಿಂದ ನೀವು ಈ ಹಾಬಿ ಮಾಡ್ತೀರಿ ಸರ್?
ಹೆಚ್ಚು ಕಡಿಮೆ ಆರು ಏಳು ವರ್ಷ ಏಳೆಂಟು ವರ್ಷ ಆಗಿದೆ.
ಒಂದು ಏಳೆಂಟು ವರ್ಷದಿಂದ ಮಾಡಿ.
ಅದು ಬಹಳ ಕಷ್ಟಪಟ್ಟಿನಿ ಅದಕ್ಕೆ. ಹೆಚ್ಚು ಕಡಿಮೆ ಅವರು ಸಹಾಯವಿಲ್ಲದೆ ಇದ್ದಿದ್ರೆ ನನ್ನ ಕೈನಲ್ಲಿ ಆ ಪಾರ್ಟಿ ಬಾಟ್ಲ್ಗಳು ತಗೊಂಡ್ ಬಂದು ನಾ ಕುಡಿತೀನಿ ಅಂತಲ್ಲ, ಸಂಬಂಧ ಇದ್ದಿದ್ದು ಇವ್ರುಗಳ ಹತ್ರ, ಬಾರ್ನವ್ರ ಹತ್ರ, ಅಲ್ಲೇ ಜಾಸ್ತಿ ಬಾಟ್ಲ್ಗಳು ಸಿಕ್ಕೋದು. ಬಟ್ ಈ ಲೆವೆಲ್ ಬರೋದಕ್ಕೆ ನಾನು ಹೆಚ್ಚು ಕಡಿಮೆ ಒಂದು ಏಳ್ನೂರು ಎಂಟ್ನೂರು ಬಾಟ್ಲ್ಗಳನ್ನ ಹಾಳಾಗಿ, ಕಟಿಂಗ್ ಆಗದಿರಾನೆ ಹಾಳಾಗಿ ಅದನ್ನ ಛಲ ಥರ ತಗೊಂಡು ಈ ಲೆವೆಲ್ಗೆ ಬಂದಿದ್ದೀನಿ ಇವಾಗ.
ಓಕೆ.
ಅದು ತುಂಬಾ ಸಂತೋಷ ನನಗೆ. ಈ ಮನೆಯಲ್ಲಿ ಡ್ಯೂಪ್ಲೆಕ್ಸ್ ಮನೆ ಆಗಿದ್ದಕ್ಕೋಸ್ಕರ ಕೆಳಗಡೆ ಮೇಲ್ಗಡೆ ಮನೆ ಇದೆ, ಹಾಗಾಗಿ ಕೆಳಗಡೆಯಿಂದನೂ ಸ್ಟೇರ್ ಕೇಸ್ ಮೇಲ್ ಹೋಗುತ್ತೆ, ಇಲ್ಲಿಂದಾನು ಮೇಲೆ ಸ್ಟೇರ್ ಕೇಸ್ ಹೋಗೋ ತರ ಒಂದು ವ್ಯವಸ್ಥೆ ಮಾಡಿಕೊಂಡು ಇಲ್ಲೊಂದು ಬಾಗಿಲು ಕೊಟ್ಕೊಂಡು ಇಲ್ಲಿಂದ ಮೇಲ್ಗಡೆ ಹೋಗೋ ತರ ಮಾಡಿದೀವಿ.
ಓಕೆ. ಓ
ಫ್ಯಾಮಿಲಿ ಗ್ಯಾದರಿಂಗ್ ಎಲ್ಲ ಇದ್ದಾಗ ಎಲ್ಲ ಕೆಳಗಡೆಯಿಂದ ಹೋಗಿ ಇಲ್ಲಿಂದಾನೇ ಮತ್ತೆ ಹೋಗ್ಬೋದು ಮೇಲ್ಗಡೆಗೆ. ಇಲ್ಲ ನಮ್ಗೆ ಪ್ರೈವಸಿ ಬೇಕು ಅಂತ ಗಂಡ ಹೆಂಡತಿ ಇಬ್ಬರೇ ಹೋಗ್ತಾರೆ, ಮನೇಲಿ ರೇಟ್ ಆಗಿ ಬಂದಿದ್ದಾರೆ ಯಾಕೆ ತೊಂದರೆ ಕೊಡೋದು ಅಂದಾಗ ಅವ್ರಿಗೆ ಸ್ಟೇರ್ ಕೇಸ್ ಡೈರೆಕ್ಟ್ ಆಗಿ ಮೇಲ್ಗಡೆಗೆ ಹೋಗ್ಬೋದು. ಆ ಅವಕಾಶ ಒಂದಿದೆ ಇದರಲ್ಲಿ.
right
ಅದೇ ನಮ್ಮ ಸೆಕೆಂಡ್ ಮಗ ಸೊಸೆ ಅವ್ರದ್ದು ಅವ್ರ ಪೋರ್ಷನ್ ಅಂತ ಇದು, ಅವರು ಚಿಕ್ಕದಾಗಿರ್ಬೇಕು, ತುಂಬ ದೊಡ್ಡದು ಇರಬಾರ್ದು ಅಂತ ಅವ್ರದ್ದು ಐಡಿಯಾ ಇದ್ದಿದ್ದು.
right
so ಇದನ್ನ ಒಂದು ಬಾಲ್ಕನಿ ಥರ ಮಾಡಿಕೊಂಡ್ರು. ಆ್ಯಂಡ್ ಆಲ್ಸೋ ಇಲ್ಲಿ ಓಪನ್ ವಿಂಡೋ ಕೊಟ್ಟರು.
okay
so it's ಒಂಥರ ಕಾನ್ವರ್ಸೇಷನ್ಗೆ ಅಂತ ಇಲ್ಲಿ ಕೂತ್ಕೊಂಡು ಇದು ಮಾಡ್ಕೋಬೋದು ಅಂತೇಳಿ.
right
It's full open ಆಗುತ್ತೆ ಇದು.
right okay
ಮತ್ತು ಈ ಪ್ಲ್ಯಾಂಟರ್ಸು ಅಷ್ಟೇ, ಇದು ರೆಗ್ಯುಲರ್ ಕಾಂಪೌಂಡ್ ಅಂತ ಫುಲ್ ಹಾಕ್ಬಿಡೋದು ಬೇಡ ಅಂತ ಹೇಳಿ ಇದನ್ನು ಪ್ಲ್ಯಾಂಟರ್ಸ್ ಮಾಡಿ.
ಇದು combination of stone and then ಪ್ಲಾಂಟರ್ಸ್ಗೆ ಹೇಗೋ ಚಪ್ಪಡಿ ಕಲ್ಲು ಇತ್ತು ಇಲ್ಲೇನೆ, ಹಾಗಾಗಿ ಅದೇ ಚಪ್ಪಡಿ ಕಲ್ಲನ್ನು ಈ ಆಕಾರದಲ್ಲಿ ರೀ ಅರೇಂಜ್ಮೆಂಟ್ ಮಾಡಿಕೊಟ್ಟು ಈ ತರ ಮಾಡಿಕೊಟ್ಟಿದ್ದಾರೆ.
okay. So ಇದೊಂದು single bedroom studio type of unit ಇದು ಇಲ್ಲಿ ಸೆಕೆಂಡ್ ಫ್ಲೋರ್ ನಲ್ಲಿದೆ. ಸೊ ಇದಕ್ಕೆ ಇಂಡಿಪೆಂಡೆಂಟ್ ಎಂಟ್ರೆನ್ಸ್ ಇದೆ, ಇಲ್ಲ ಮನೆ ಒಳಗಿಂದಲೂ ಬರುವ ಹಾಗೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ.
ಹಾ, ಎರಡು ವ್ಯವಸ್ಥೆನೂ ಇದೆ.
ಸೊ ಒಂದು ರೀತಿಯ ಫ್ಯೂಷನ್ ಸ್ಟೈಲ್ ಅನ್ನು ಇಲ್ಲಿ ಮೇಂಟೈನ್ ಮಾಡಿದ್ದಾರೆ. ನೀವು ನೋಡ್ಬೋದು, ಒಂದು ಏರಿಯಾ ಏನು ಎಕ್ಸ್ಪೋಸ್ಡ್ ವಾಲ್, ಇನ್ನೊಂದು ಕಡೆ
ಬಾಕಿ ಏರಿಯಾ ರೆಗ್ಯುಲರ್ ಕನ್ವೆನ್ಷನಲ್ ವಾಲ್ ತರ ಇದೆ.
ಕನ್ವೆನ್ಷನಲ್ ವಾಲ್ ಪ್ಲಾಸ್ಟರ್.
ಇದು ಅಂದ್ರೆ ಸೇಮ್,
ಕನ್ವೆನ್ಷನಲ್ ವಾಲ್ ಅಂದ್ರೆ ಇದೇ ಪ್ಲಾಸ್ಟರ್ ವಾಲ್ ಅಷ್ಟೇನೆ ಇದು.
ಹ್ಮ್
ಇದು ಸೇಮ್ ಇದೇ ಹಾಕಿರೋದು, ವಾಲೆಲ್ಲ ಸೇಮು.
ಹ್ಮ್ ನಿಜ. ಓಕೆ
ಓನ್ಲಿ ಥಿಂಗ್ is ಇದಕ್ಕೆ ಪ್ಲಾಸ್ಟಿಂಗ್ ಮಾತ್ರ ಎಕ್ಸ್ಟ್ರಾ ಮಾಡಿದ್ದು, ಮಾಡಿ ವೈಟ್ ಮೇಂಟೈನ್ ಮಾಡೋದು ಸ್ವಲ್ಪ.
ಓಕೆ ಓಕೆ ರೈಟ್.
ಡಿಸೈನ್ ಪ್ರಕಾರ ಇಲ್ಲಿ ವಿಂಡೋ ಇತ್ತು, ರೆಗ್ಯುಲರ್ ವಿಂಡೋ ಇತ್ತು.
ಹಾ ಹಾ
ಅವ್ರಿಗೇನಂದ್ರೆ ನನ್ನ ಡಾಟರ್ ಇಲ್ಲ ಮತ್ತು ಸನ್ಗೆ ವಿಂಡೋ ಓಪನ್ ಮಾಡ್ತು ಅಂದರೆ ಎಲ್ಲ ಒಳಗಡೆ ವಿಸಿಬಿಲಿಟಿ ಬಂದ್ಬಿಡುತ್ತೆ.
ಹ್ಮ್ ರೈಟ್.
ಸೊ ಅದಕ್ಕೋಸ್ಕರ ಈ ಥರ ಇಲ್ಲಿ ವಿಂಡೋ ಬೇಡ ಅಂತ ಹೇಳಿಬಿಟ್ಟು ಆವಾಗ ಇವರು ಈ ಥರ ಚೇಂಜ್ ಮಾಡಿದ್ರು.
ಓಕೆ.
ಇದೊಂಥರ ಹಿಂಗೆ ಎಳೆದು ಹಾಕಿ ಮಾಡೋ ಥರ ಆಗ್ಬೋದು.
ಹಾ ಓಕೆ ರೈಟ್. ಸೊ ಹಾಗೆ ಇಲ್ಲಿ ಒಂದು ಓಪನ್ ಕಿಚನ್ ಏರಿಯಾ ಮತ್ತೊಂದು ಬೆಡ್ರೂಮ್ ಏರಿಯಾ ಇದೆ ಇಲ್ಲಿ. ಸೊ ಇಲ್ಲಿ ಕೂಡ ಒಂದು ಬೇ ವಿಂಡೋ.
ಇಲ್ಲಿ ಕೂಡ ಬೇ ವಿಂಡೋ ಇದೆ.
ಇದು ಬೇ ವಿಂಡೋ, ಇದು ಅಷ್ಟೇ ಓಪನ್ ಆದರೆ it will be full full open ಆಗುತ್ತೆ ಇದು, ವಿದೌಟ್ ಎನಿ ರೈಲಿಂಗ್ಸ್.
okay, ನಿಜ. ಓಕೆ, ಹಾ ರೈಟ್. ಟೋಟಲ್ ಈ ಮನೆಯಲ್ಲಿ ಬಿಲ್ಟಪ್ ಏರಿಯಾ ಎಷ್ಟು ಸರ್ ಇದು ರಫ್ಲಿ?
ಮೂರು ಸಾವಿರದ
I think thou three thousand
three thousand seven hundred ಅನ್ನೋ ಇದೆ ಅಂತ.
ಹ್ಮ್
Three thousand seven hundred.
ಮೇಲೆ open terrace with one
Store room ಇದೆ. ಆ ಸ್ಟೋರ್ ರೂಮ್ ಕೂಡ ಇದರಲ್ಲೇ ಕಟ್ಟಿರೋದೇನೆ. ಅದು ಫಿನಿಶು ಹೇಗೆ ಹೊರಗಡೆ ಹೇಗಿದೆ ಅದೇ ಅದೇ ಥರನೇ ಇದೆ ಅದು.
ಸ್ನೇಹಿತರೆ, ನಮ್ಮ ಜೊತೆ ಈ ಮನೆಯ ವಿನ್ಯಾಸ ಮಾಡಿದ ವಾಸ್ತುಶಿಲ್ಪಿ ಶ್ರೀಯುತ sathya prakash varanashi ಅವರಿದ್ದಾರೆ. ಈಗಾಗಲೇ WideAngle ವೀಕ್ಷಕರಿಗೆ ಸತ್ಯಪ್ರಕಾಶ್ ಅವರು ಪರಿಚಿತರು. ಸೊ ಈ ಒಂದು ಮನೆಯ ಬಗ್ಗೆ ಕೆಲವು ಟೆಕ್ನಿಕಲ್ ವಿಚಾರಗಳನ್ನು ಅವ್ರು ನಮ್ಮ ಜೊತೆ ಶೇರ್ ಮಾಡಲಿಕ್ಕಿದ್ದಾರೆ. ಸರ್, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ನಮ್ಮನ್ನು ಪುನಃ ಪುನಃ ಕರೀತಾ ಇದ್ದೀರಿ, ನಾನು ಆಭಾರಿಯಾಗಿದ್ದೇನೆ.
ಸರ್, ನಿಮ್ಮ ಒಂದು ಇರುವಿಕೆ ನಮ್ಮ ವಿಡಿಯೋಗೆ ವ್ಯಾಲ್ಯೂ ಅಡಿಷನ್, ಹಾಗಾಗಿ ನಾನು I always welcome you.
Thank you. ನಾವು ಮಾಡುವಂಥ ಮನೆಗಳಲ್ಲಿ ಪರಿಸರ ಅದು ಎಲ್ಲದಲ್ಲೂ ಇದೆ. ಆದರೆ ಈ ಪರಿಸರ ಸ್ನೇಹಿ ಅಂತ ನಾವು ಹೇಳುವಾಗ ಅದಕ್ಕೆ ಹಲವಾರು ಆಯಾಮಗಳಿವೆ. ಕೆಲವು ವಾಸ್ತುಶಿಲ್ಪಿಗಳು, ಆರ್ಕಿಟೆಕ್ಟ್ಸು ಕೆಲವುದನ್ನು, ಇನ್ನು ಕೆಲವರು ಇನ್ನೂ ಹೆಚ್ಚಾಗಿ ಇನ್ನೂ ಉಳಿದವುಗಳನ್ನು ಕೂಡ ಅಳವಡಿಸ್ಕೊಂಡು ಮಾಡ್ತಾರೆ. ನಮ್ಮ ವಿನ್ಯಾಸ ಕಚೇರಿಯಲ್ಲಿ ನಾವು sathya Consultants ಲ್ಲಿ ನಾವು ಬಹಳಷ್ಟು ಮಟ್ಟಿಗೆ ಈ ವಿನ್ಯಾಸದ ವಿಚಾರಗಳು ಏನಿದೆ, ಪರಿಸರ ಸ್ನೇಹಿ ವಿನ್ಯಾಸ ವಿಚಾರಗಳು ತುಂಬ ವಿಸ್ತೃತ ರೂಪದಲ್ಲಿ ನಾವು ಅದರ ಬಗ್ಗೆ ಕೆಲವುದನ್ನು ಪ್ರಯೋಗ ಅಂತ ಹೇಳ್ಬೋದು, ಕೆಲವುದನ್ನು ಬೇರೆ ಬೇರೆ ಕಡೆಯಿಂದ ನಾವು ಕಲಿತು ತಂದು ಅಳವಡಿಸ್ಕೊಂಡಿದ್ದೇವೆ. ಈ ಮನೆಯಲ್ಲಿ ಸಾಕಷ್ಟಿವೆ. ಈಗ ತುಂಬ ಜನ ಏನು ಮಾಡ್ತಿದ್ದಾರೆ, R C C column foundation, column and frame found ಹಾಕ್ಬಿಟ್ಟು ಮಾಡ್ತಾರೆ. ನಾವು ಆದಷ್ಟು ಮಟ್ಟಿಗೆ ಅವುಗಳು ಬೇಡ ಅಂತೀವಿ. ಯಾಕಂದರೆ ಅವುಗಳ ಪರಿಸರದ ಮೇಲೆ ಈ ಸ್ಟೀಲ್ ಮತ್ತು ಸಿಮೆಂಟ್ ಮಾಡುವಂಥ ಧಕ್ಕೆ ತುಂಬ ಜಾಸ್ತಿ ಇದೆ, ತುಂಬ ಜಾಸ್ತಿ ಇದೆ. ಗೋಡೆ ಮೇಲೆ ಗೋಡೆ, ಈ ಗೋಡೆ ಮೇಲೆ ಗೋಡೆ ಅಂತ ಹೇಳುವಾಗ ಇಡೀ ಗೋಡೆ ಉದ್ದಕ್ಕೂ ಕೂಡ ನಾವು ಪಾಯ ಹಾಕಬೇಕಾಗ್ತದೆ, ಅಡಿಪಾಯ ಹಾಕಬೇಕಾಗ್ತದೆ. ಈ ಮನೆಯಲ್ಲಿ ಅಳವಡಿಸಿರೋ ಕ್ರಮ ಇನ್ನೊಂದು. ಇದನ್ನು ಅಲ್ಲಲ್ಲಿ ವೆಲ್ ರಿಂಗ್ ಅಂತ ನಾವೇನು ಹೇಳ್ತೇವೆ, ಬಾವಿಗೆ ಕಾಂಕ್ರೀಟ್ ರಿಂಗು, ಅದನ್ನು ಇಳಿಸೋದು, ಅದರ ಒಳಗಡೆಗೆ ಕಲ್ಲು ಚೂರುಗಳನ್ನು ತುಂಬಿಸೋದು, ಅದರ ಮೇಲ್ಗಡೆಯಿಂದ ಒಂದು ಪ್ಲಿನ್ ಬೀಮ್ ಅಂತ ಹಾಕಿ ಮತ್ತೆ ಗೋಡೆಗಳನ್ನು ಏರಿಸ್ಕೊಂಡು ಹೋಗೋದು. ಈ ರೀತಿ ನಾವು ತುಂಬ ಕಡೆ ಮಾಡಿದ್ದೀವಿ. ಬೀಮಿಂದಾಗಿ ಕಾಂಕ್ರೀಟ್ನ ಬಳಕೆ ಸ್ವಲ್ಪ ಜಾಸ್ತಿ ಆಗ್ತದೆ. ಆದರೆ ಒಟ್ಟಾಗಿ ನಾವು ನೋಡುವಾಗ ಸ್ವಲ್ಪ ಕಾಂಕ್ರೀಟ್ ಬಳಕೆ ಆದರೆ, ಈಗ ನಾವು ಮಾಡು ರೂಫ್ ಮಾಡೋಕ್ಕೆಲ್ಲ ಮಾಡಲೇಬೇಕಾಗ್ತದೆ. ಒಟ್ಟಾಗಿ ನೋಡುವಾಗ ಆ ವೆಲ್ರಿಂಗ್ ವಿಚಾರದಲ್ಲಿ ತುಂಬ ಅನುಕೂಲ ಇವೆ ಅಂತ ನಮಗೆ ಅನಿಸಿದೆ. ಖರ್ಚು ಕೂಡ ಸ್ವಲ್ಪ ಕಡಿಮೆಯಲ್ಲಿ ಆಗುತ್ತೆ, ಅದು ಕೆಲಸ ಬೇಗ ಆಗ್ತದೆ, ಖರ್ಚು ಕಡಿಮೆ ಆಗುತ್ತೆ. ಮತ್ತು ಭಿನ್ನವಾದಂಥ ಮಣ್ಣಿನ ಗುಣ ಇರುವಂಥ ಜಮೀನುಗಳಲ್ಲಿ ಸ್ವಲ್ಪ ನೀರು ಮೇಲೆ ಇದೆ ಅಥವಾ ಮಣ್ಣು ಅಷ್ಟು ಗಟ್ಟಿಯಾಗಿಲ್ಲ, ಮಿದುವಾಗಿದೆ ಅಂತಲೂ ಕೂಡ ನಾವು ಈ ಒಂದು ಈಗ ಒಂದು ಟೆಕ್ನಿಕನ್ನು ಬಳಸಲಿಕ್ಕೆ ಆಗ್ತದೆ. ಇದು ಒಂದು. ಎರಡನೇದು ಗೋಡೆಗಳದ್ದು. ಈ ಮನೆ ಬಹಳಷ್ಟು ಮಟ್ಟಿಗೆ ಮಣ್ಣಿನ ಇಟ್ಟಿಗೆ ಮನೆ. ಇದು ಮಣ್ಣಿನ ಇಟ್ಟಿಗೆ ಅಂದರೆ ಇದು ಈ ಮಷೀನಲ್ಲಿ ಮಾಡಿದಂಥ ಇಂಟರ್ಲಾಕಿಂಗ್ ಮಡ್ ಬ್ಲಾಕ್ ಅಲ್ಲ ಇದು. ಇದು ಮ್ಯಾನ್ಯುವಲಿ ಮಾಡುವಂಥ ಮಣ್ಣಿನ ಇಟ್ಟಿಗೆ ಮನೆ. ಇದು ಎಲ್ಲ ಕಡೆ ನೋಡಿರ್ತೀರಿ.
ಆದರೆ ಕೆ ಹೊರಗಡೆ ಕೆಲವು ಕಡೆ ಇವರಿಗೆ ಎರಡು ಮೆಟೀರಿಯಲ್, ಎರಡು ರೀತಿಯ ನಿರ್ಮಾಣ ಸಾಮಗ್ರಿಗಳ ಸಮ ಬಳಕೆ ಬೇಕು ಅಂತಿತ್ತು.
ಹ್ಮ್ ಹ್ಮ್
ಮತ್ತು ಇಲ್ಲೊಂದು ಕಮಾನಾಕಾರದ ಗೋಡೆ ಇದೆ.
ಹ್ಮ್
ಈ ಕಮಾನಾಕಾರದ ಗೋಡೆಗಳಲ್ಲಿ ಕಲ್ಲು ಅದು ತುಂಬ ಒಂದು ಹೊಸ ಬೇರೆ ರೀತಿಯಾದಂಥ ಒಂದು, ಅದನ್ನು ಸೌಂದರ್ಯ ಅಂತ ಕರಿಬೋದು, ಗಾಂಭೀರ್ಯ ಅಂತ ಕರಿಬೋದು, ಅದನ್ನು ಕೊಡುವಂಥ ಒಂದು ನಿರ್ಮಾಣ ವಿಧಾನ.
ಹ್ಮ್ ನಿಜ. ಹಾ
ಹಾಗೆ ಇಲ್ಲಿ ಹೊರಗಡೆಗೆ ಆ ಕಮಾನಾಕಾರದ ಗೋಡೆಯ ಹೊರಗಡೆಗೆ ಕಲ್ಲು, ಒಳಗಡೆಗೆ ಪುನಃ ಮಣ್ಣಿನ ಇಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಮನೆಯ ಒಳಗಡೆ ನಮಗೆ ಕಲ್ಲು ಬೇಡ ಇತ್ತು. ಹೀಗೆ ಎರಡು ರೀತಿಯ ನಿರ್ಮಾಣ ಸಾಮಗ್ರಿಗಳನ್ನು ಅಕ್ಕಪಕ್ಕ ಅಕ್ಕಪಕ್ಕದಲ್ಲಿ ಇಟ್ಟುಕೊಂಡು ನಾವು ಕಟ್ತೇವಲ್ಲ, ಇಂಗ್ಲೀಷಲ್ಲಿ ಕಾಂಪೋಸಿಟ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಓ, ಇದಕ್ಕೆ ಕಾಂಪೋಸಿಟ್ ವಾಲ್ ಟೆಕ್ನಿಕ್ ಒಂದು ರೀತಿಯ.
ಕಾಂಪೋಸಿಟ್ ವಾಲ್ ಅಂತ ನಾವು ಅದರ ಹೆಸರೇ ಕಾಂಪೋಸಿಟ್ ವಾಲ್ ಅಂತ, ಎರಡರ ಕಾಂಪೋಸಿಟ್ ಅಂತ ಅರ್ಥದಲ್ಲಿ.
ಹಾ ಹಾ I C. ಹಾಂ ಓಕೆ.
ಈ ಮಣ್ಣಿನ ಇಟ್ಟಿಗೆಗಳನ್ನು ನಾವು ಮಾಡಿ ಮಾಡುವಾಗ ಇವುಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಮುಗಿಸ್ಲಿಕ್ಕಾಗತ್ತೆ, ಫಿನಿಶ್ ಮಾಡಲಿಕ್ಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ರೀತಿ. ಇನ್ನು ಕೆಲವರು ಬೇರೆ ಬೇರೆ ರೀತಿಯಲ್ಲೂ ಕೂಡ ಇವುಗಳನ್ನು ಈ ನಮ್ಮ ಜಾಯಿಂಟ್ ಏನಿದೆ ಇವುಗಳನ್ನು ಒಂದು ಪಟ್ಟಿ ಥರ ಮಾಡುವಂತಹದ್ದು, ಇದನ್ನು ಮಾತ್ರ ಈ ಮೈಯನ್ನು ಮಾತ್ರ ಮಣ್ಣಿನ ಒರಿಜಿನಲ್ ಹಾಗೆ ಬಿಡುವಂಥದ್ದು.
ಹ್ಮ್ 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 ಓಕೆ.
ಇಲ್ಲಿ ಸಣ್ಣ ಮಟ್ಟಿಗೆ ಒಂದು ಮಡ್ ವಾಶ್ ಥರ ನೋಡಿ, ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕಾಣ್ತದೆ ಮಣ್ಣಿನ ಅಲ್ಲಲ್ಲಿ ಕಾಣ್ತಾ ಇರ್ತದೆ.
ಹ್ಮ್ ಹೌದು ಹೌದು ಹೌದು.
ಆ ರೀತಿ ಒಂದು ಸ್ವಲ್ಪ ಇದರ ಮೇಲೆ ಒಂದು ರೀತಿ ಮಡ್ ವಾಶ್ ಅಂತ ಹೇಳ್ಬೋದು, ಅದು ಕೂಡ ಬಂದಿದೆ ಈ ಮನೆಯಲ್ಲಿ.
ಹಾಂ ಹಾಂ ಹ್ಮ್ ಹ್ಮ್ ಬೆಳಕಿನ ವಿನ್ಯಾಸ ಒಂದು ನಾವು ನೋಡ್ತಾ ಇರುವಂಥದ್ದು ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಅದಕ್ಕೆ ಇಷ್ಟು ಮಟ್ಟಿಗೆ ಬರಲಿಕ್ಕೆ ಕಾರಣ ನಾವಲ್ಲ, ಅದು ಅಷ್ಟು ಮಟ್ಟಿಗೆ ಬರಲಿಕ್ಕೆ ಕಾರಣ ವೀಣಾ ಮತ್ತು ವಿಜಯರಾಮ್ ಅವರು.
ಓಕೆ
ಅವರು ಅಡಿಗೆ ಕೋಣೆಯಲ್ಲಿ ಕೂಡ ಸ್ಕೈಲೈಟ್ ಬೇಕು ಅಂತ ಕೇಳಿದ್ರು.
ಓಕೆ
ಹೆಚ್ಚಿನವರು ಯಾರು ತಗೊಳ್ಳೋದಿಲ್ಲ.
ನಿಜ.
ಅಡಿಗೆ ಕೋಣೆಯಲ್ಲಿ ಇರೋದೇ ಬಿಸಿ ಶಾಖ, ಅದಕ್ಕೆ ಇನ್ಯಾಕೆ ಪುನಃ ಬಿಸಿ ಅಂತೇಳಿ ಯಾರು ತಗೊಳ್ಳೋದಿಲ್ಲ, ಅವರು ತಗೊಂಡ್ರು.
ಓಕೆ ಓಕೆ
ಹಾಗಾಗಿ ಏನಾಗ್ತದೆ, ಮನೆ ನಾವು ಪ್ರವೇಶ ಮಾಡುವಾಗ ಈಗ ಒಂದು ಕಡೆಯಿಂದ ಇನ್ನೊಂದು ಕಡೆ ನೋಡ್ತಾ ಹೋದರೆ ಆ ಆ ಬದಿನಲ್ಲಿ ಹೆಚ್ಚು ಬೆಳಕು ಕಾಣುತ್ತೆ.
ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬರ್ತೇವೆ, ಮಧ್ಯದಲ್ಲಿ ಇಲ್ಲಿ ಸ್ವಲ್ಪ ಕಡಿಮೆ ಇದೆ, ಪುನಃ ಇಲ್ಲಿ ಹೆಚ್ಚಾಗ್ತದೆ, ಮತ್ತು ಪುನಃ ಇಲ್ಲಿ ಬರೋ ಕಡಿಮೆ ಆಗ್ತದೆ. ಹೀಗೆ ಈ ಬೆಳಕಿದೆಯಲ್ಲ, ಒಂದು ಕಡೆ ಹೆಚ್ಚು ಬೆಳಕು, ಒಂದು ಕಡೆ ಕಡಿಮೆ ಬೆಳಕು, ಒಂದು ಕಡೆ ಹೆಚ್ಚು ಕಡಿಮೆ.
ಹ್ಮ್
ಹಾಗೂ ಒಂದು ರೀತಿ ನೋಡಿದರೆ ನಾವು ಕೂತ್ಕೊಳ್ಳುವಂಥ ಈ ಕೋಣೆ, ಲಿವಿಂಗ್ ರೂಮ್ ಅಂತ ಏನು ಹೇಳ್ತೇವೆ, ಅಲ್ಲಿ ಸ್ವಲ್ಪ ಕಡಿಮೆ ಆಯಿತು.
ಹ್ಮ್ ಹ್ಮ್
ಅದಕ್ಕೆ ಮುಖ್ಯ ಕಾರಣ ಇಲ್ಲಿ ಸಾಕಷ್ಟು ಕಿಟಕಿಗಳಿವೆ, ಎಲ್ಲ ಕಡೆಯಿಂದಲೂ ಇದೆ, ಅದರ ಸುತ್ತಮುತ್ತ ತುಂಬ ಮರಗಳಿವೆ.
ಹ್ಮ್ ಹ್ಮ್ ಮರಗಳಿದ್ದಾವೆ. ಹ್ಮ್ <laughs>
ಜೊತೆಯಲ್ಲಿ ಈ ಸಸ್ಯ ಪ್ರೇಮಿಗಳು ಇನ್ನಷ್ಟು ಮಟ್ಟಿಗೆ ಸಸ್ಯಗಳು ಎಲ್ಲ ಕಡೆ ಬೆಳೆಸಿಬಿಟ್ಟಿದ್ದಾರೆ.
ನಿಜ ನಿಜ.
ಹಾಗಾಗಿ ಸ್ವಲ್ಪ ಬೆಳಕು ಕಡಿಮೆ ಆಯಿತು.
ಓಕೆ.
ಆದರೆ ನೀವು ಹೇಳಿದ್ರೆ ಬೆಳಕಿನ ವಿನ್ಯಾಸ, ಈ ಒಂದು ಕಡೆ ಸ್ವಲ್ಪ ಹೆಚ್ಚು ಬೆಳಕು, ಒಂದು ಕಡೆ ಸ್ವಲ್ಪ ಕಡಿಮೆ ಬೆಳಕು, ಅದು ಇಡೀ ಮನೆಯ ಮನೆ ಅಂತಲ್ಲ, ಅದು ಯಾವುದೇ ಒಂದು ನೆಲೆ, ನಾವಿದನ್ನು ಆರ್ಕಿಟೆಕ್ಚರಲ್ ಸ್ಪೇಸ್ ಅಂತಲೂ ಕರಿತೇವೆ.
ಹಾ ಹ್ಮ್ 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 ಹ್ಮ್
See light and shade effect in an architectural space.
ಹ್ಮ್
ನಾವು ಏನೊಂದು ನೆಲೆ ಅಂತ ನಾವು ಮಾಡ್ಕೊಂಡಿರ್ತೀವಿ, ಗೋಡೆ ಮಾಡುಗಳನ್ನು ಮಾಡಿ ಅದರ ಒಳಗೆ ಬರುವಂಥ ಈ ಬೆಳಕಿನ ಹೆಚ್ಚು ಕಡೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗುವಂಥದ್ದು ಇದೆಯಲ್ಲ, ಅದು ನಮ್ಮ ವಿನ್ಯಾಸ ಪದ್ಧತಿಯಲ್ಲೇ ಒಂದು ಮೂಲ ಪದ್ಧತಿ, ಅದು ತತ್ವ, ವಿನ್ಯಾಸ ತತ್ವ ಅದು.
ಹ್ಮ್ ಹ್ಮ್ ಓಕೆ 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 ಸರಿ ಸರಿ. ಹಾ ಹ್ಮ್ ಹ್ಮ್ ಹಾ ಓಕೆ.
ಮತ್ತು ಇಲ್ಲಿ ಈ ಮನೆಯಲ್ಲಿ ಫಿಲ್ಲರ್ ಸ್ಲ್ಯಾಬ್ ಅಂತ ಹೇಳಿ ಅದು ನಾವು ಹಲವಾರು ಮನೆಗಳಲ್ಲಿ ಈ ಫಿಲ್ಲರ್ ಸ್ಲ್ಯಾಬ್ ನಮ್ಮ ದೇಶದಲ್ಲಿ ಶುರುವಾಗಿದ್ದು lauriebaker ಅವರ ಕಡೆಯಿಂದ.
ಹ್ಮ್
ನಮ್ಮ ಆಫೀಸಲ್ಲಿ ತೊಂಬತ್ತೊಂಬತ್ತರಿಂದ ಈಗ ಒಂದು ಇಪ್ಪತ್ತಾರು ವರ್ಷಗಳಿಂದ ನಾವು ಈ ರೀತಿ ಮಾಡುಗಳನ್ನು ಫಿಲ್ಲರ್ ಸ್ಲ್ಯಾಬ್ಗಳಲ್ಲಿ ಮಾಡಲಿಕ್ಕೆ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಅದರಲ್ಲೂ ಒಂದು ಎಂಟು ಹತ್ತು ಬಗೆಯಲ್ಲಿ ಮಾಡಿದ್ದೇವೆ. ಈ ಮನೆಯಲ್ಲಿ ಎರಡು ಕಡೆ ಮೂರು ಕಡೆ ಸಣ್ಣ ಮಟ್ಟಿನ ಮಿಶ್ರಣ ಮಾಡಿದ್ದಾರೆ.
ಹ್ಮ್ ಹ್ಮ್
ಎರಡು ಬಗೆಯ ಫಿಲ್ಲರ್ ಸ್ಲ್ಯಾಬ್ಗಳನ್ನು ಒಂದೇ ಮಾಡಿನಲ್ಲಿ ಮಾಡಿ ಸ್ವಲ್ಪ ವಿಶೇಷವಾಗಿ ಕಾಣಲಿ ಅಂತೇಳಿ.
ರೈಟ್ ರೈಟ್ ಸೊ ಇಲ್ಲೇ ಒಂದು ನೋಡ್ಬೋದು ಅಲ್ವಾ?
ಹಾಂ, ಇಲ್ಲೇ ಇದೆ.
ಹಾಂ ಸೊ
ಸೊ ಈಗ ಮಧ್ಯದಲ್ಲಿರುವಂಥದ್ದು ಪಿ ಒ ಟಿ, ಮಣ್ಣಿನ ಕುಡಿಕೆಗಳನ್ನು ಬೋರಲ್ಲಿ ಹಾಕಿ ಮಾಡುವಂಥದ್ದು.
ಹಾಂ ಹಾಂ ಓಕೆ
ಸುತ್ತಲಿರುವಂತಹದ್ದು ಮಾರುತಿ ಬ್ಲಾಕ್ ಅಂತ ಹೇಳ್ತೇವೆ, ಮಣ್ಣಿನ ಟೊಳ್ಳಿಟ್ಟಿಗೆ ಅದು, ಅದನ್ನು ಮಾಡಿ ಮಾಡುವಂಥದ್ದು ಇದರಲ್ಲಿ ಬಂತು.
ಹ್ಮ್ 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 ಓಕೆ ಓಕೆ ಹ್ಮ್
ಹಾಗಾಗಿ ಮನೆಗೊಂದು ಒಳಗಡೆ ಬಂದಾಗ ಒಂದು ಆಕರ್ಷಕವಾದ ಒಂದು ಆಂತರಿಕ ವಿನ್ಯಾಸ ಅಂತ ಹೇಳ್ಬೋದು.
ಹಾಂ ಹಾಂ
ಈ ನಾವು ಮಾಡುವಂಥ ಇನ್ನೊಂದು ಮನೆಗಳಲ್ಲಿ, ಅದು ಈ ಮನೆಯಲ್ಲೂ ಕೂಡ ಇದೆ. ಮೂಲವಾಗಿ ಏನು ನಾವು ನೆಲ ಗೋಡೆ ಮಾಡು ಅಂತ ಹೇಳ್ತೇವೆ, ಕಿಟಕಿ ಬಾಗಿಲು ಅಂತ ಹೇಳ್ತೇವೆ, ಅವುಗಳೇ ಆ ಮನೆಗೆ ಒಂದು ಸೌಂದರ್ಯವನ್ನು ಕೊಡಲಿಕ್ಕೆ ಸಾಕು ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಸರಿ.
ಈ ಆಂತರಿಕ ವಿನ್ಯಾಸ, ಇಂಟೀರಿಯರ್ ಡಿಸೈನ್ ಅಂತ ಏನು ಹೇಳ್ತೇವೆ, ನಾವು ಅದನ್ನು ಮನೆಗೆ ಒಂದು ಹೇರಬೇಕಾಗಿಲ್ಲ.
ಹ್ಮ್ ಹ್ಮ್ okay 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 ಹಾಂ
We should not and we need not force it. ಮಾಡಬಾರ್ದು ನಾವು. ಮನೆಯಲ್ಲಿಯೇ ಆ ರೀತಿಯಾದಂಥ ಒಂದು ಆಂತರ್ಯ ಸೌಂದರ್ಯ ಅಳವಡಿಸ್ಕೊಂಡು ಬರಬೇಕು ಮನೆ ಅನ್ನುವಂಥದ್ದು
ಓ, ಅದು ನಿಮ್ಮ ನಿರ್ಮಾಣದ ಒಂದು ಭಾಗವಾಗಿರ್ತದೆ.
ನಿರ್ಮಾಣದ ಭಾಗವಾಗಿರಬೇಕು.
ಓಕೆ, ಬಹಳ ಸಂತೋಷ ಮತ್ತು ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ಆಯಿತು
ತುಂಬ ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಇದು ನಮ್ಮ ವಿಡಿಯೋಗೆ ವ್ಯಾಲ್ಯೂ ಅಡಿಷನ್.
ಆಯ್ತು ನೋಡಿ,
ಸೊ ನಿಮ್ಮ ಒಂದು ಬ್ಯುಸಿ ಶೆಡ್ಯೂಲ್ ನಡುವೆ ಬಂದು ಮಾಡಿಕೊಟ್ಟಿದ್ದೀರಿ, ತುಂಬ thanks.
ಪ್ರಾಯಶಃ ನಿಮ್ಮಷ್ಟು ಮಟ್ಟಿಗೆ ಕನ್ನಡ ಮಾತನಾಡೋ ಜಗತ್ತಿನಲ್ಲಿ ಪರಿಸರ ಸ್ನೇಹಿ ಮನೆಗಳಿಗೆ ಪ್ರಚಾರ ಕೊಡುವವರು ಬೇರೆ ಯಾರೂ ಇಲ್ಲ ಅಂದ್ಕೊಳ್ತೇನೆ.
Thank you, thank you so much.
ದಯವಿಟ್ಟು ಒಳ್ಳೆ ಕೆಲಸ ಮುಂದುವರಿಸಿ.
ಸುಮಾರು ಮೂರು ವರ್ಷದಿಂದ ನೀವಿಲ್ಲಿ ವಾಸವಾಗಿದ್ದೀರಿ.
ಹೌದು,
ಸೊ ಏನಾದರೂ ಡ್ರಾಬ್ಯಾಕ್ಸ್ ನೋಟಿಸ್ ಮಾಡಿದ್ದೀರಾ? ಲೈಕ್ ಸೀಪೇಜ್ ಇರ್ಬೋದು, ಲೀಕೇಜ್ ಇರ್ಬೋದು.
ಆ ತರಹ ನಮಗೆ ಯಾವುದು ಇದುವರೆಗೂ ತನಕ ಯಾವುದು ಬಂದಿಲ್ಲ.
ಹ್ಮ್
ನಾವು ಮನೆ ಕಟ್ಟಿದ ಮೇಲೆ ಕೂಡ ಹೆಚ್ಚು ಕಡಿಮೆ ಸುಮಾರು ಮಳೆ ಬಂದಿದೆ, ಹೆವಿ ರೈನ್ಸೇ ಬಂದಿದೆ ಹೋದ ವರ್ಷ ಕೂಡ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲೂ ಏನು ನಮ್ಗೆ ಸೀಪೇಜ್ ಆಗ್ಲಿ ಲೀಕೇಜ್ ಆಗ್ಲಿ ಏನು ಬಂದಿಲ್ಲ.
ರೈಟ್. ಹ್ಮ್ ಇಷ್ಟೊಂದು ಸುಂದರವಾದ ಮನೆ almost three and half thousand square feet ಕಟ್ಟಿದ್ದೀರಿ. ಸೊ ನಿಮಗೆ ವೆಚ್ಚ ಎಷ್ಟು ಬಿತ್ತು ಸರ್?
ಏನಂದ್ರೆ ಟೋಟಲ್ ಅವ್ರದ್ದು ಎಸ್ಟಿಮೇಟ್ ಏನು ಕೊಟ್ಟಿದ್ರು ಆಲ್ಮೋಸ್ಟ್ ಅಷ್ಟಕ್ಕೆ ಬಂತು.
ಹ್ಮ್ ಹ್ಮ್
ನಾವು ಏನು ಒಂಚೂರು like I can say even ten percent maybe little ಹೆಚ್ಚು ಕಡಿಮೆ ಆಗ್ಬೋದೇ ಹೊರತು what ever estimated ಅವ್ರೇನು ಇದು ಕೊಟ್ಟಿದ್ರು ಅದು ಅಷ್ಟರೊಳಗೇನೆ ಆಯಿತು.
ಹ್ಮ್ hmm ಹ್ಮ್ ಹ್ಮ್ ಓಕೆ
ಅರೌಂಡು ಫುಲ್ ಕನ್ಸ್ಟ್ರಕ್ಷನ್ಗೆ ಅರೌಂಡ್ ಏಯ್ಟಿ ಫೈವ್ ಏನೋ ಆಯಿತು, ಮೇಲೆ ಏಯ್ಟಿ ಫೈವ್ ಲ್ಯಾಕ್ಸು.
ಓಕೆ ಏಯ್ಟಿ ಫೈವ್ ಲ್ಯಾಕ್ಸ್ ಅಲ್ಲಿ ಸಂಪೂರ್ಣ ಕನ್ಸ್ಟ್ರಕ್ಷನ್ ಆಯಿತು.
ಮತ್ತು ಇನ್ನು ಸ್ವಲ್ಪ ನಾವು ಈ ಫಿಟ್ಟಿಂಗ್ಸ್ ಅದೆಲ್ಲ ಬರೋದಿಲ್ಲ ಅದರೊಳಗೆ, ಬಾತ್ರೂಮ್ ಫಿಟ್ಟಿಂಗ್ಸು, ಆಮೇಲೆ ಕಿಚನ್ನು ಕ್ಯಾಬಿನೆಟ್ಸು ಅದೆಲ್ಲ ಮೇ ಬಿ ಅರೌಂಡ್ ಒಂದು ಹತ್ತು ಹದಿನೈದು
ಹ್ಮ್ ಹ್ಮ್
ಲಕ್ಷ
ಲಕ್ಷ.
ಲಕ್ಷ ಆಯಿತು.
ಓಕೆ, Right.
So around one ten one twenty ಒಳಗೆ total complete
ಹಾಂ ಹಾಂ okay, total complete the entire project ಅಲ್ವಾ, with
ಹೌದು,
entire project with fitting.
the fittings.
ಹಾ, ವಿತ್ the fittings.
So right sir, ನಮ್ಮ ವೀಕ್ಷಕರಿಗೆ ಒಂದು ಅದ್ಭುತವಾದ ಮನೆಯ ಒಂದು hometour ಅನ್ನು ನೀವು ಮಾಡಿಸಿಕೊಟ್ರಿ.
ಹೌದು.
Thank you.
ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ನಮಗೆ ನಾವು ಯಾಕೆ ಧನ್ಯವಾದ ನಿಮ್ಗೆ ಹೇಳ್ತೀವಿ ಅಂತಂದ್ರೆ, ಮತ್ತೆ ಮುಂದೆ ಮ ಇದನ್ನ ನೋಡಿ ಹೆಚ್ಚು ಜನ ಈ ತರಹ ಮನೆಗಳಿಗೆ ಕಟ್ಟಲಿ ಅನ್ನೋ ಅಭಿಪ್ರಾಯದಿಂದ, ಆಸೆಯಿಂದ ಇದನ್ನ ಮಾ ತೋರಿಸಿದೀವಿ ಅಂತ ಹೇಳಿ ನಮ್ಗೆ ಅವಕಾಶ ಕೊಟ್ಟು ನಿಮಗೂ ಧನ್ಯವಾದಗಳು.
ಹಾ ಹ್ಮ್ thank you sir.
Sathyaprakash ಇಷ್ಟು ಒಳ್ಳೆ ಸುಂದರವಾದ ಮನೆ ಕಟ್ಕೊಟ್ಟಿದ್ದಾರೆ, ಹಾಗಾಗಿ ಅವ್ರಿಗೂ ಕೂಡ, ಅವ್ರಿಗೆ ಮತ್ತೆ ಟೀಮಿಗೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು.